BSNL ಒಂದು ಹೊಸ ಹೆಜ್ಜೆಯನ್ನ ಇಟ್ಟಿದ್ಯಾ? ಎಲ್ರಿಗೂ ಕೂಡ 4G ಇಂದ 5G network ಅನ್ನ ಕೊಡುತ್ತಾ? ಬನ್ನಿ ಈ ವಿಚಾರನ ಇವತ್ತು ಚರ್ಚೆ ಮಾಡೋಣ. ಬನ್ನಿ ಸರ್ಕಾರದ ಮಟ್ಟದಲ್ಲಿ ಏನ್ ಚರ್ಚೆ ಆಗಿದೆ ಅನ್ನೋದನ್ನ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನು ಮೊನ್ನೆ ಮೊನ್ನೆ ಅಷ್ಟೇ ಒಂದು ಎರಡು ವಿಡಿಯೋಗಳನ್ನ ನಿಮಗಾಗಿ BSNL ಬಗ್ಗೆನೆ ಕೊಟ್ಟಿದ್ದೀನಿ. ಆ ವಿಡಿಯೋಗಳಲ್ಲಿ ನಾನು ಒಂದಷ್ಟು ಮಾಹಿತಿಯನ್ನ BSNL ಕ್ರಾಂತಿ ಹೇಗಾಗ್ತಾ ಇದೆ, ಮತ್ತೆ BSNL ಸಿಮ್ಗಳನ್ನ ಪೋರ್ಟ್ ಮಾಡ್ಕೊಳ್ಳೋದು ಹೇಗೆ, ಈ ತರದ ಒಂದಷ್ಟು ವಿಚಾರಗಳನ್ನ ನಿಮ್ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ಇವತ್ತು ಮತ್ತೊಂದು ಒಂದು ಬಿಗ್ ಅಪ್ಡೇಟ್ ಬಂದಿದೆ, ಅದನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಹುತೇಕವಾಗಿ ನಿಮ್ಗೆ ಗೊತ್ತಿರೋ ಹಾಗೆ BSNL ಈಗ ಸುದ್ದಿಯಲ್ಲಿದೆ. ಪ್ರತಿದಿನ ಹಲವು ಮಾಹಿತಿಗಳು ನಮ್ಗೆ ಬರ್ತಾ ಇದ್ದಾವೆ, ತಲುಪ್ತಾ ಇದ್ದಾವೆ. ನಮ್ಮಂತ ಯೂಟ್ಯೂಬರ್ಗಳು ವೀಕ್ಷಕರಿಗೆ ಅದನ್ನ ತಕ್ಷಣದಲ್ಲಿ ಒಂದು ನರೇಶನ್ ರೂಪದಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ನಾನು ಕೂಡ ಬಂದಂತ ಅಪ್ಡೇಟ್ಗಳನ್ನ ನನ್ನ ವೀಕ್ಷಕರಿಗೆ ಕೊಡ್ಬೇಕು ಅಂತ ಹೇಳಿ ನಾನು ವಿಡಿಯೋನ ತಕ್ಷಣದಲ್ಲೇ ಮಾಡಿ ಕೊಡ್ತಾ ಇದ್ದೇನೆ. ಹಾಗಾದ್ರೆ ಬಂದಿರತಕ್ಕಂತ ಅಪ್ಡೇಟ್ ಏನು, ಯಾವ ತರದ ಅಪ್ಡೇಟ್ ಬಂದಿದೆ, ಸರ್ಕಾರದ ಮಟ್ಟದಲ್ಲಿ ಏನೇನ್ ಚರ್ಚೆ ಆಗಿದಾವೆ, 4G 5G ನೆಟ್ವರ್ಕ್ಗಳು ನಮ್ಗೆ ಸಿಗ್ತಾವ, ಈ ತರದ ಮಾಹಿತಿಗಳನ್ನ ನೀವು ನನ್ನ ವಿಡಿಯೋದಲ್ಲಿ ಇವತ್ತು ತಿಳ್ಕೊಬಹುದು. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ, ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಎಲ್ಲಾ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಎಷ್ಟೋ ಜನ ವ್ಯೂವರ್ಸು ಸಬ್ಸ್ಕ್ರೈಬ್ ಆಗದೇನೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ, ಅದ್ರ ಜೊತೆಗೆ ನೀವು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನ್ ಉಪಯೋಗ ಅಂತ ನೀವು ಕೇಳೋದಿದ್ರೆ, ನಾನ್ ಮಾಡ್ತಕ್ಕಂತ ಎಲ್ಲಾ ಈ ತರದ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ನೀವು ಸಬ್ಸ್ಕ್ರೈಬ್ ಆಗಿರ್ಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೊಂದ್ ಲೈಕ್ ಮಾಡ್ಬೋದಲ್ಲ, ಬನ್ನಿ ಒಂದ್ ಲೈಕ್ ನ ಹೊಡೆದಿದ್ದೀರಿ ಅಂತ ಅನ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ, ಇವತ್ತು ನಾನು ಒಂದು 5 ಪಾಯಿಂಟ್ ಇಟ್ಕೊಂಡು ನಿಮ್ಗೆ ಏನ್ ಅಪ್ಡೇಟ್ ಬಂದಿದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡಕ್ ಹೋಗ್ತಾ ಇದ್ದೇನೆ. ಮೊದಲನೇದು, 2023-24ರಲ್ಲಿ BSNL ಸರ್ಕಾರಿ ಸಂಸ್ಥೆ ಆದಂತ BSNL Bharat Sanchar Nigam limited ಅಂತ ನಾವೇನ್ ಕರಿತೀವೋ ಇದು ಆದಾಯವನ್ನ ಮಾಡಿದೆಯಂತೆ. ಯಾವ ತರದಲ್ಲಿ ಆದಾಯ? ಅವ್ರು ಹೇಳ್ತಾರೆ, ಇದ್ದಂತ ಸಾಲ, ಬಡ್ಡಿ ಮತ್ತೆ ತೆರಿಗೆ ಇವುಗಳನ್ನೆಲ್ಲವನ್ನ ಕಳೆದ್ರೆ ಆದಾಯ ಬಂದಿದೆ ಅಂತ. ಎಷ್ಟು ಆದಾಯ ಬಂದಿದೆ? 2164 ಕೋಟಿ ನಾವು ಆದಾಯ ಮಾಡಿದೀವಿ ಅಂತಕ್ಕಂಥದ್ದನ್ನ ಹೇಳ್ಕೊಳ್ತಾ ಇದೆ. ಓಹ್, ಒಂದೊಳ್ಳೆ ಸುದ್ದಿ ಅಲ್ಲ. 2023-24ರಲ್ಲಿ ಆದಾಯ ಗಳಿಸಿದೆ. ಬನ್ನಿ ಮುಂದೆ ಏನು ವಿಚಾರ ಅಂತಕ್ಕಂಥದ್ದು ನೀವೇ ತಿಳ್ಕೊಳ್ಳಿ. ಎರಡನೇ ಪಾಯಿಂಟ್ ಆಗಿ, ಸರ್ಕಾರ ಈ BSNL ನ ಪುನಶ್ಚೇತನ ಮಾಡಬೇಕು, ಇದನ್ನ ಡೆವಲಪ್ ಮಾಡಬೇಕು, ಇದೇನಾದ್ರೂ ಒಂದು ರಿಫಾರ್ಮೆನ್ಸ್ ತರದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಕೆಲವು ಪ್ಯಾಕೇಜ್ ಗಳನ್ನ ಘೋಷಿಸ್ತಲೇ ಬಂದಿದೆ. ಪ್ರತಿ ವರ್ಷ ಒಂದಷ್ಟು ಪ್ಯಾಕೇಜ್ಗಳು ಬರ್ತಾನೆ ಇರುತ್ತೆ. ಅದನ್ನ ಮೊದಲು ನೋಡೋಣ ಬನ್ನಿ. 2023ರಲ್ಲಿ 4G ಮತ್ತು 5G ತರಂಗಾಂತರಗಳನ್ನ ಕೊಂಡ್ಕೋಬೇಕು ಅಂತ ಹೇಳಿ ಅದಕ್ಕೆ ಒಂದಷ್ಟು ಪ್ಯಾಕೇಜ್ ಅನ್ನ ಅನೌನ್ಸ್ ಮಾಡಿದೆ. ಅದು ಎಷ್ಟು ಕೋಟಿ ಅಂತ ಹೇಳಿದ್ರೆ 89,000 ಕೋಟಿ ಅನೌನ್ಸ್ ಆಗಿದೆ. ಇನ್ನು 2022ರಲ್ಲಿ 1.64 ಲಕ್ಷ ಕೋಟಿ ಪ್ಯಾಕೇಜ್ ಅನೌನ್ಸ್ ಆಗಿದೆ. ಇನ್ನು 2019ರಲ್ಲಿ 69,000 ಕೋಟಿ ಪ್ಯಾಕೇಜ್ ಅನೌನ್ಸ್ ಆಗಿದೆ. ಅಂದ್ರೆ ಈ ಪ್ಯಾಕೇಜ್ ಗಳನ್ನ ಬಳಸ್ಕೊಂಡು BSNL develop ಆಗ್ಬೇಕು, ತನ್ನ ಏನು ಗ್ರಾಹಕರಿದ್ದಾರೋ ಅವ್ರಿಗೆ ಒಳ್ಳೆಯ ನೆಟ್ವರ್ಕ್ ಗಳನ್ನ ಕೊಡಬೇಕು ಅಂತಕ್ಕಂಥದ್ದೇ ಸರ್ಕಾರದ ಒಂದು ನಿರ್ಧಾರ ಆಗಿದೆ. ಆದ್ರೆ ಈ ಪ್ಯಾಕೇಜ್ ಗಳನ್ನ ಬಳಸ್ಕೊಂಡು ಎಷ್ಟು ಕೆಲಸ ಆಗಿದೆ, ಏನಾಗಿದೆ, ಯಾವ ತರ ಗ್ರಾಹಕರಿಗೆ ಅವರು ನೆಟ್ವರ್ಕ್ ಗಳನ್ನ ಕೊಡ್ತಿದ್ದಾರೆ ಅನ್ನೋದೇ ಬಹಳ ಇಂಪಾರ್ಟೆಂಟ್. ಮತ್ತು ಮೂರನೇ ಒಂದು ಪಾಯಿಂಟ್ಸ್ ಆಗಿ ಆತ್ಮ ನಿರ್ಭರ್ ಭಾರತ್ ಯೋಜನೆ ಅಂತಕ್ಕಂಥದ್ದು ಏನಿದೆ, ಈ ಯೋಜನೆಯ ಅಡಿಯಲ್ಲಿ ದೇಶದಾದ್ಯಂತ 4G network ಗಳನ್ನ ಡೆವಲಪ್ ಮಾಡಬೇಕು, ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಆ ಕೆಲಸವನ್ನ ಮಾಡ್ತಾ ಇದೆ. ನಿಮ್ಗೆ ಗೊತ್ತಿದೆ, ಇದು ಸುಮಾರು 1 ಲಕ್ಷ ಪ್ರದೇಶಗಳಲ್ಲಿ 4G network ಗಳನ್ನ ಅಳವಡಿಸೋದಕ್ಕೆ ಮುಂದಾಗಿದೆ. ಆ ಕೆಲಸ ನಡೀತಾ ಇದೆ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಏನಂತ ಹೇಳಿದ್ರೆ, 4G network ನಮಗ್ ಬಂದ್ರೆ ಬೇರೆ ಬೇರೆ ನೆಟ್ವರ್ಕ್ಗಳು ಆಲ್ರೆಡಿ 5G ಇದಾವಲ್ಲ, ಅವು ನೆಕ್ಸ್ಟ್ 6G ಹೋಗ್ಬೋದಲ್ಲ ಅಂತ ನಾವ್ ಅನ್ಕೋಬಹುದು. ಆದ್ರೆ BSNL ಮತ್ತು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ನಾನು ಇದನ್ನೇ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳಿದ್ದು. ಏನಂತ ಹೇಳಿದ್ರೆ, 4G network ಗಳನ್ನ ಈಗ ಏನು ಸ್ಥಾಪನೆ ಮಾಡ್ತಾ ಇದೆಯೋ, ಟವರ್ ಗಳನ್ನ ಸ್ಥಾಪನೆ ಮಾಡ್ತಾ ಇದೆಯೋ 1 ಲಕ್ಷ ಪ್ರದೇಶಗಳಲ್ಲಿ, ಆ ಒಂದು 4G network ಗಳನ್ನೇ 5G network ಗಳಾಗಿ ಬದಲಾಯಿಸೋದಕ್ಕೆ ಅವಕಾಶ ಇರುವಂತೆ ನೆಟ್ವರ್ಕ್ ಗಳನ್ನ ಅದು ಸ್ಥಾಪನೆ ಮಾಡ್ತಾ ಇದೆ, ಟವರ್ ಗಳನ್ನ ಸ್ಥಾಪನೆ ಮಾಡ್ತಾ ಇದೆ. ಅಂದ್ರೆ ಇರುವ 4G ನಲ್ಲೇ 5G ಯನ್ನ ಅಪ್ಡೇಟ್ ಮಾಡ್ಕೋಬಹುದು. ಈ ತರದಲ್ಲಿ ಒಂದು ಪ್ಲಾನ್ ಮಾಡಿ ಅದು 1 ಲಕ್ಷ ನೆಟ್ವರ್ಕ್ ಗಳನ್ನ ಮತ್ತೆ ಟವರ್ ಗಳನ್ನ ಸ್ಥಾಪನೆ ಮಾಡ್ತಾ ಇದೆ. ಇದು ಬಹಳ ಇಂಪಾರ್ಟೆಂಟ್, ಒಂದು ಬಿಗ್ ಅಪ್ಡೇಟ್ ಅನ್ಬೋದು. ಅಂದ್ರೆ 4G ಯಲ್ಲೇ 5G ಯನ್ನ ಕನೆಕ್ಟ್ ಮಾಡ್ಬೋದು, ಬೇಗ ಕೆಲಸ ಮುಗಿಯುತ್ತೆ. ಅಂದ್ರೆ ಗ್ರಾಹಕರಿಗೆ 5G ಕೊಡ್ಲಿಕ್ಕೆ ಏನೇನ್ ಬೇಕು ಏರ್ಪಟ್ಟು ಅದೆಲ್ಲ ನಡೀತಾ ಇದೆ ಅಂದಂಗ ಆಯ್ತು. ಮತ್ತೆ ನಾಲ್ಕನೇ ಪಾಯಿಂಟ್ ಆಗಿ ಒಂದು ವಿಶೇಷವಾದಂತ ಪ್ಯಾಕೇಜ್ ಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಏನ್ ಪ್ಯಾಕೇಜು? BSNL ಮತ್ತು MTNL ಅಂದ್ರೆ ಭಾರತ್ ಸಂಚಾರ್ ನಿಗಮ ಲಿಮಿಟೆಡ್, ಮಹಾನಗರ ಟೆಲಿಕಾಂ ನಿಗಮ ಲಿಮಿಟೆಡ್, ಇವೆರಡೂ ಕೂಡ ಸೇರಿ ಎಲ್ಲೋ ಒಂದ್ ಕಡೆ ನೆಟ್ವರ್ಕ್ ಗಳನ್ನ ವ್ಯವಸ್ಥಿತವಾಗಿ ಕೊಡ್ಲಿಕ್ಕೆ ಪ್ಲಾನ್ ಗಳನ್ನ ಮಾಡ್ಕೊಂಡು ಬರ್ತಿವೆ. ಸರ್ಕಾರ ಇದಕ್ಕಾಗಿ ಹೆಚ್ಚು ಒತ್ತನ್ನ ಕೊಡ್ತಾ ಇದೆ. ಭಾರತ್ ಸಂಚಾರ್ ನಿಗಮ್ ಒಂದು ಕಡೆ ಆದ್ರೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ಒಂದು ನೆಟ್ವರ್ಕ್ ಬರ್ಬೇಕು ಅಂದ್ರೆ ನಗರ ಪ್ರದೇಶಗಳಲ್ಲೂ ಕೂಡ ನೆಟ್ವರ್ಕ್ ಸರಿಯಾಗಿ ಸಿಗ್ಬೇಕು ಅಂತಕ್ಕಂಥ ಎರಡಲ್ಲೂ ಮಹಾನಗರ ಮತ್ತೆ BSNL ಎರಡೂ ಸೇರಿಸ್ಕೊಂಡು ಆ ನಿಗಮಗಳೇನಿದ್ದಾವೋ ಆ ಎರಡೂ ನಿಗಮಗಳು ಪುನಶ್ಚೇತನಗೊಳ್ಬೇಕು, ಒಂದು ಹೊಸ ರೀತಿಯಾದಂತ ನೆಟ್ವರ್ಕ್ ಗಳನ್ನ ಎಲ್ಲರಿಗೂ ಕೂಡ ಕೊಡಬೇಕು. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಸರ್ಕಾರ ಪ್ಯಾಕೇಜ್ ಗಳನ್ನ ಘೋಷಿಸ್ತಾ ಬರ್ತಾ ಇದೆ. ಇದು ನಾನ್ ಹೇಳ್ತಕ್ಕಂತ ವಿಚಾರ ಅಲ್ಲ, ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಿರ್ತಕ್ಕಂತ ವಿಚಾರ ಇದು. ಕೇಂದ್ರ ಸಂವಹನ ಖಾತೆಯ ರಾಜ್ಯ ಸಚಿವರಾದಂತಹ ಪೆಮ್ಮಸಾನಿ ಚಂದ್ರಶೇಖರ್ ಅವರು ಲಿಖಿತ ರೂಪದಲ್ಲಿ ಸರ್ಕಾರಕ್ಕೆ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ BSNL ಒಂದು ಪುರೋಗಾಮಿಯಾದಂತಹ ಒಂದು ಅಭಿವೃದ್ಧಿ ಕಾರ್ಯಗಳು ನಡೀತಾವೆ ಅನ್ನಂಗಾಯ್ತು. ಹಾಗಾದ್ರೆ ಈಗ ನಡೀತಾ ಇದೆ ಅನ್ನೋದಕ್ಕೆ ಮತ್ತೊಂದು ಕಾರಣ ಇರ್ಬೋದು. ಆಲ್ರೆಡಿ ನಮ್ಗೆ ಗೊತ್ತಿದ್ದಂತ ವಿಚಾರ ಅಂದ್ರೆ ಟಾಟಾ BSNL ಜೊತೆ ಸೇರ್ಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಪ್ರೋತ್ಸಾಹವನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ಸೆಕ್ಟರ್ಗಳು ಯಾವ ಮಟ್ಟಕ್ಕೆ ಕೆಲಸವನ್ನ ಮಾಡ್ಬೋದು? ಸಂಪೂರ್ಣವಾಗಿ ಪ್ರೈವೇಟ್ ಇದ್ರೆ ಅದು ಹೇಗ್ ಬೇಕಾಗಿ ಡೆವಲಪ್ ಮಾಡ್ಕೊಳ್ಳುತ್ತೆ. ಆದ್ರೆ BSNL ಸರ್ಕಾರದ ಒಂದು ಸಂಸ್ಥೆ. ಈಗ ಆ ಒಂದು ಟಾಟಾ ಸಂಯೋಜನೆಗೊಂಡಿದೆ ಅಷ್ಟೇ. ಆ ದಿಸೆಯಿಂದಾಗಿ ಸರ್ಕಾರವೂ ಕೂಡ ಪೂರಕವಾಗಿ ಕೆಲಸ ಮಾಡಿದ್ರೆ ಟಾಟಾ ಎಲ್ಲೋ ಒಂದ್ ಕಡೆ ಪೂರಕವಾಗಿ ಕೆಲಸ ಮಾಡೇ ಮಾಡುತ್ತೆ. ಆಗ BSNL ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ BSNL ಆದಾಯ ಮಾಡೋಕ್ ಶುರು ಮಾಡ್ಬಿಟ್ಟಿದ್ಯಾ? ಈಗಂದ್ರೆ ತಪ್ಪಾಗತ್ತೆ. ಎಲ್ಲರಿಗೂ ಗೊತ್ತಾದಂತ ಸತ್ಯ ಇದು. BSNL ನಷ್ಟದಲ್ಲಿದೆ, ಆದಾಯವನ್ನ ಮಾಡೋಕೆ ಹೊರಟಿದೆ, ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನಷ್ಟದಲ್ಲಿದೆ. ಆ ಮಾಹಿತಿಯನ್ನು ಕೂಡ ಸರ್ಕಾರಕ್ಕೆ ಒದಗಿಸಿಕೊಡ್ಲಾಗಿದೆ. ಹಾಗಾದ್ರೆ ಎಷ್ಟು ನಷ್ಟದಲ್ಲಿರ್ಬೋದು? 2023-24ನೇ ಸಾಲಿನಲ್ಲಿ BSNL 5,371 ಕೋಟಿ ನಷ್ಟದಲ್ಲಿದೆ. ಹಾಗಾದ್ರೆ ಆದಾಯಕ್ಕಿಂತ ನಷ್ಟನೇ ಜಾಸ್ತಿ ಇದೆ. ಇಂಥ BSNL ಚೇತರಿಕೆಗೊಳ್ಬೇಕಾಗಿದೆ. ಈಗ ಟಾಟಾ ಅವರು ಸೇರ್ಕೊಂಡು ಅದನ್ನ ದೊಡ್ಡ ಮಟ್ಟದಲ್ಲಿ ಗ್ರಾಹಕರಿಗೆ ನೆಟ್ವರ್ಕ್ ಸಿಗುವಂತೆ ಮಾಡಬೇಕಾಗಿದೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದೀನಿ, ಗ್ರಾಹಕರಿಗೆ ಒಳ್ಳೆ ನೆಟ್ವರ್ಕ್ ಕೊಟ್ರೆ ಅವರು ದುಡ್ಡು ಕೊಡೋದಕ್ಕೆ ರೆಡಿ ಇರ್ತಾರೆ, ಯಾವುದೇ ತೊಂದರೆ ಇಲ್ಲ. ಏನು ಸರ್ವಿಸ್ ಕೊಡ್ತಕ್ಕಂಥ ಒಂದು ಪ್ಯಾಕೇಜ್ಗಳಿದಾವೋ, ರೀಚಾರ್ಜ್ ಪ್ಯಾಕೇಜ್ಗಳಿದ್ದಾವೋ, ಈ ರೀಚಾರ್ಜ್ ಪ್ಯಾಕೇಜ್ಗಳು ಬಹುತೇಕವಾಗಿ ಬೇರೆಯ ನೆಟ್ವರ್ಕ್ ಗಳಿಗೆ ಹೋಲಿಸ್ಕೊಂಡ್ರೆ, ಬೇರೆ ಸರ್ವಿಸ್ಗಳಿಗೆ ಹೋಲಿಸ್ಕೊಂಡ್ರೆ BSNL ಕಡಿಮೆ ಇದೆ.
ಅವರು 4G 5G ಆದ್ಮೇಲೆ ಜಾಸ್ತಿ ಮಾಡ್ಬಿಡ್ಬೋದಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಆದ್ರೆ ಈ ಪ್ರೈವೇಟ್ನವರು ಮಾಡಿದ್ರಲ್ಲ 60, 70, 80, 100 ಅಷ್ಟಾಗದೆ ಇರ್ಬೋದು. ಒಂದಷ್ಟು ಮಟ್ಟದ ಹೈಕ್ ಅಂತೂ ಆಗುತ್ತೆ. ಯಾಕಂದ್ರೆ ನೆಟ್ವರ್ಕ್ ಖರೀದಿ ಮಾಡ್ಬೇಕಾಗತ್ತೆ, ಅದಕ್ಕೆ ಹಣವನ್ನ ಬಳಸ್ಬೇಕಾಗತ್ತೆ, ಎಲ್ರಿಗೂ ನೆಟ್ವರ್ಕ್ ಅನ್ನ ಕೊಡ್ಬೇಕಾಗತ್ತೆ. ಆ ದಿಸೆಯಿಂದಾಗ ಒಂದಷ್ಟು ಹೈಕ್ ಅನ್ನು ಮಾಡ್ಬೋದು. ಆದ್ರೆ ಪ್ರೈವೇಟ್ ಅವರು ಮಾಡ್ದಷ್ಟಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸ್ಬೇಕಾಗತ್ತೆ. ಸರ್ಕಾರದ ಒಂದು ಸೇವೆ ಎಲ್ಲೋ ಒಂದು ಕಡೆ ಬಹಳ ಸುಲಭವಾಗಿ ದೊರಕಬೇಕೇ ಹೊರತು ತುಂಬಾ ಜಾಸ್ತಿ ಆದ್ರೆ ಅದು ಸರ್ಕಾರದ ಸೇವೆನೇ ಆಗಲ್ಲ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, BSNL ಮುಂಚೂಣಿಯಲ್ಲಿ ಬರೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಟೆಕ್ನಿಷಿಯನ್ಸು ಬಹಳ ಚೆನ್ನಾಗಿ ಕೆಲಸವನ್ನು ಮಾಡ್ಬೇಕು, ಚಳಿಯನ್ನ ಬಿಟ್ಟು ಕೆಲಸವನ್ನು ಮಾಡ್ಬೇಕು. ಆಗಷ್ಟೇ ಒಂದು ಒಳ್ಳೆಯ ಮಟ್ಟದ ನೆಟ್ವರ್ಕ್ ಅನ್ನ ಕೊಟ್ಟು ಖಂಡಿತ ಅದು ದೇಶದಲ್ಲಿ ಒಂದೊಳ್ಳೆಯ ಸೇವೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ರೂ ಕೂಡ ಅದನ್ನ ಬಳಸಲಿಕ್ಕೆ ಸಾಧ್ಯ ಆಗ್ತದೆ. BSNL ಹೇಗೆ ಹಿಂದೆ ಸರ್ಕಾರಕ್ಕೆ ಆದಾಯವನ್ನ ತಂದು ಕೊಡ್ತಾ ಇತ್ತೋ ಹಾಗೆ ಮುಂದೆನೂ ಕೂಡ ಸರ್ಕಾರಕ್ಕೆ ಆದಾಯದ ಪಾಲನ್ನ ಕೊಡ್ಬೋದು, ಹಾಗೆ ಆಗ್ಬೋದು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಖಂಡಿತ ಇದು ಆಗ್ಲಿ ಅಂತ ಅನ್ಕೊಳ್ತಾ ಎಲ್ರಿಗೂ BSNL network ಬಹಳ ಚೆನ್ನಾಗಿ ಸಿಗ್ಲಿ ಅಂತಕ್ಕಂಥದ್ದನ್ನ ನಾವು ಆಶಿಸ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ಮಾಹಿತಿ ನಿಮ್ಗೆ ಏನ್ ಅನ್ನಿಸ್ತು ಅಂತಕ್ಕಂಥದ್ದನ್ನ ಒಂದು ಕಾಮೆಂಟ್ ಮಾಡಿ. ಎಷ್ಟು ಜನ BSNL ಗೆ ಪೋರ್ಟ್ ಆಗ್ತಾ ಇದ್ದೀರಿ ಮತ್ತೆ ನೆಟ್ವರ್ಕ್ಗಳು ಯಾವ ತರ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ. ಈ ವಿಚಾರವನ್ನ ನಾನು ಮತ್ತೆ ಬಳಸ್ಕೊಂಡು ಮತ್ತೊಂದು ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ರು ಕಾಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಜೊತೆಗೆ ಈ ಮಾಹಿತಿ ಭಾರತೀಯ ಪ್ರತಿಯೊಬ್ಬರಿಗೂ ಕೂಡ ಬೇಕಾಗತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.